bjp ಪಾಲಿಗೆ karnataka ದಕ್ಷಿಣ ಭಾರತದಲ್ಲಿ ಅಧಿಕಾರದ ಹೆಬ್ಬಾಗಿಲಾಗಿದ್ದು ಈಗ ಇತಿಹಾಸ. ಹೇಗದು ಅಧಿಕಾರಕ್ಕೆ ಬಂತು ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಈ ಅವಕಾಶವನ್ನ ತನ್ನ ಪ್ರಭಾವ ಬೆಳೆಸ್ಕೊಳ್ಳೋಕೆ ಹೇಗ್ ಬಳಸ್ತು ಮತ್ತು ಅದನ್ನ ಬಹಳ ವ್ಯವಸ್ಥಿತವಾಗಿಯೇ ಮಾಡ್ತು ಅನ್ನೋದು ನಿಜ. ನಿಜವಾಗಿಯೂ karnataka ದಲ್ಲಿ bjp ಬೆಳೆದಿದ್ಯಾ? ಅದು ಇಂದು ಬೆಳೆದಿರುವಂತೆ ಕಾಣಿಸುವಲ್ಲಿ ಇತರ ಪಕ್ಷಗಳ ಪಾಲೆಷ್ಟು? ಈಚಿನ ಬೆಳವಣಿಗೆಗಳು bjp ಮನಸ್ಥಿತಿಯ ಕರಾಳತೆ ತೀವ್ರವಾಗಿ ಆವರಿಸಿಕೊಳ್ತಿರೋದ್ರ ಸೂಚನೆಯನ್ನ ನೋಡೋಣ. ನಮಸ್ಕಾರ, ಇದು avalokana ಕಾರ್ಯಕ್ರಮ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊನ್ನೆ ಒಂದ್ ಮಾತು ಹೇಳಿದ್ರು. ಅದು ಅವರು ಮತ್ತೆ ಮತ್ತೆ ಹೇಳ್ತಾನೆ ಬಂದಿರೋ ವಿಚಾರವೂ ಹೌದು. ಅದೇನು ಅಂತಂದ್ರೆ, ವಿಧಾನಮಂಡಲ ಬಜೆಟ್ ಅಧಿವೇಶನದಲ್ಲಿ ಮಾತನಾಡ್ತಿದ್ದಂತ ಸಿದ್ದರಾಮಯ್ಯನವರು, ರಾಜ್ಯದಲ್ಲಿ ಆಪರೇಷನ್ ಕಮಲವನ್ನ ಆರಂಭ ಮಾಡಿದ್ದೇ ಯಡಿಯೂರಪ್ಪನವರು, ರಾಜ್ಯದ ಜನತೆ ಯಾವತ್ತೂ ಬಿಜೆಪಿಯನ್ನ ಆಶೀರ್ವದಿಸಿ ಅಧಿಕಾರಕ್ಕೆ ತಂದಿಲ್ಲ. 2008ರಲ್ಲಿ ಅವರಿಗೆ ದಕ್ಕಿದ್ದು 110 ಸ್ಥಾನ ಮಾತ್ರ. ಆಗಲೇ ಯಡಿಯೂರಪ್ಪ ಆಪರೇಷನ್ ಕಮಲ ನಡೆಸಿ ಅಧಿಕಾರಕ್ಕೆ ಬಂದ್ರು. ನಂತರ 2018ರಲ್ಲೂ ಅಧಿಕಾರದಲ್ಲಿದ್ದ ಸಮ್ಮಿಶ್ರ ಸರ್ಕಾರದ 17 ಶಾಸಕರನ್ನ ಖರೀದಿ ಮಾಡಿ ಅಧಿಕಾರಕ್ಕೆ ಬಂದ್ರು. ಇದುವರೆಗೆ bjp ಹಿಂಬಾಗಿಲಿನಿಂದ ಅಧಿಕಾರಕ್ಕೆ ಬಂದಿದೆಯೇ ಹೊರತು ಜನಾಶೀರ್ವಾದದೊಂದಿಗೆ ಮುಂಬಾಗಿಲಿನಿಂದ ಅಧಿಕಾರ ನಡೆಸಿಲ್ಲ ಅಂದ್ರು. ಸಿದ್ದರಾಮಯ್ಯನವರ ಈ ಮಾತು karnataka ದ ರಾಜಕೀಯ ಇತಿಹಾಸದಲ್ಲಿನ ಕಹಿ ಸತ್ಯ. ದಕ್ಷಿಣ ಭಾರತದಲ್ಲೇ ಮೊದಲ ಬಾರಿಗೆ bjp ಅಧಿಕಾರದ ಹೆಬ್ಬಾಗಿಲಾಗಿದ್ದು karnataka ಎನ್ನುವಾಗ ಈ ಸತ್ಯವನ್ನ ನಾವು ಮರೆಯೋ ಹಾಗಿಲ್ಲ. ಜನರ ಆಶೀರ್ವಾದ ಇಲ್ಲದೆ ಅಧಿಕಾರ ಅನುಭವಿಸಿದ ಪಕ್ಷವೊಂದು ಇವತ್ತು ರಾಜ್ಯದಲ್ಲಿ ಧ್ರುವೀಕರಣ ರಾಜಕೀಯ ಶಕ್ತಿಯಾಗಿ ಬೆಳೆದಿರುವುದು ದೊಡ್ಡ ವಿಪರ್ಯಾಸ. karnataka ದಲ್ಲಿ ಬಿಜೆಪಿಯ ಈ ರಾಜಕೀಯ ಬೆಳವಣಿಗೆ ಎಲ್ಲಿಂದ ಮತ್ತು ಹೇಗೆ ಶುರುವಾಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಜನಸಂಘ ಅಂತ ಇದ್ದಿದ್ದು ಬಿಜೆಪಿಯಾಗಿ ಮರುಹುಟ್ಟನ್ನ ಪಡೆದಿದ್ದು 1980ರಲ್ಲಿ. ಹಾಗೆ ಬಿಜೆಪಿಯಾಗಿ ಮರುಹುಟ್ಟು ಪಡೆದ ನಂತರ 1983ರ ಚುನಾವಣೆಯಲ್ಲಿ ಒಮ್ಮೆಲೆ ಅದು 18 ಸೀಟ್ಗಳನ್ನ ಗೆದ್ದಿತ್ತು. 1985ರ ಚುನಾವಣೆಯಲ್ಲಿ ಮರಳಿ ತನ್ನ ಹಳೆಯ ಸ್ಥಿತಿಯನ್ನೇ ಮುಟ್ಟಿದ ಅದು ಗೆದ್ದಿದ್ದು 2 ಸ್ಥಾನಗಳನ್ನ ಮಾತ್ರ. ಮತ್ತೆ bjp ಅದೃಷ್ಟ ಖುಲಾಯಿಸಿದ್ದು 1994ರಲ್ಲಿ. ಆ ಚುನಾವಣೆಯಲ್ಲಿ 40 ಸ್ಥಾನಗಳನ್ನ ಗೆಲ್ಲೋದ್ರೊಂದಿಗೆ ಅಧಿಕೃತ ವಿರೋಧ ಪಕ್ಷವಾಗಿ ಹೊರಹೊಮ್ಮಿತು. 1999ರಲ್ಲಿ ಬಿಜೆಪಿಗೆ ಮತ್ತೆ 44 ಸ್ಥಾನ ಬಂತು. 2004ರಲ್ಲಿ 79 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಆದ್ರೆ ಅಧಿಕಾರ ಹಿಡಿಯೋಕ್ ಬೇಕಾದ 113 ಸ್ಥಾನಗಳ ಗುರಿ ಬಹಳ ದೂರ ಇತ್ತು. 2008ರಲ್ಲಿ 110 ಸ್ಥಾನಗಳಲ್ಲಿ ಗೆಲ್ತು. ಅಧಿಕಾರ ಹಿಡಿಯೋಕೆ ಬೇಕಿದ್ದ 3 ಸ್ಥಾನಗಳನ್ನ ಹೇಗೋ ತುಂಬಿಸ್ಕೊಂಡು ಅಂತೂ ಮೊದಲ ಬಾರಿಗೆ ತನ್ನದೇ ಸರ್ಕಾರವನ್ನ ರಚಿಸಿತು. 2018ರ ಚುನಾವಣೆಯಲ್ಲಿ ಬಿಜೆಪಿಗೆ ಸಿಕ್ಕಿದ್ದು 104 ಸ್ಥಾನಗಳು. ಆಗ ಅಸ್ತಿತ್ವಕ್ಕೆ ಬಂದ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರವನ್ನ ಒಂದು ವರ್ಷದ ಬಳಿಕ ಉರುಳಿಸಿ 2019ರ ಮಧ್ಯದ ಹೊತ್ತಿಗೆ ಎರಡನೇ ಬಾರಿಗೆ bjp ಸರ್ಕಾರ ರಚನೆ ಮಾಡಿತು. ನಂತರ 2023ರ ಚುನಾವಣೆಯಲ್ಲಿ 66 ಸ್ಥಾನಗಳನ್ನಷ್ಟೇ ಗೆಲ್ಲೋದ್ರೊಂದಿಗೆ ಮತ್ತೆ ವಿರೋಧ ಪಕ್ಷದಲ್ಲಿ ಕುಳಿತಿದೆ. ಇನ್ನು karnataka ಲೋಕಸಭೆ ಚುನಾವಣೆಯಲ್ಲೂ ಕೂಡ ಮೊದಲ ಬಾರಿಗೆ bjp ನೆಲೆ ಕಂಡುಕೊಳ್ಳೋಕೆ ಸಾಧ್ಯವಾಗಿದ್ದು 1991ರಲ್ಲಿ.
ಆ ಚುನಾವಣೆಯಲ್ಲಿ 4 ಸ್ಥಾನ ಗೆಲ್ತು. 1996ರಲ್ಲಿ 6 ಸ್ಥಾನಗಳನ್ನ ಗೆದ್ಕೊಳ್ತು. 98ರಲ್ಲಿ 13 ಸ್ಥಾನಗಳನ್ನ ಗೆದ್ರೆ 99ರಲ್ಲಿ ಮತ್ತೆ 7 ಸ್ಥಾನಗಳಿಗೆ ಕುಸ್ತಿತ್ತು. ಆನಂತರ 2004ರಲ್ಲಿ 18, 2009ರಲ್ಲಿ 19, 2014ರಲ್ಲಿ 17 ಹಾಗೂ 2019ರಲ್ಲಿ 25 ಸ್ಥಾನಗಳನ್ನ ಗೆದ್ದು ಪ್ರಾಬಲ್ಯ ಮೆರೆದಿದೆ. ಒಂದು ರಾಜಕೀಯ ಪಕ್ಷವಾಗಿ ಜನರ ಮನಸ್ಸಲ್ಲಿ ಸ್ಥಾನ ಪಡೆದು ಆ ಮೂಲಕ ಬಿಜೆಪಿಯ ಬೆಳವಣಿಗೆ ಆಯ್ತಾ? ಬಿಜೆಪಿಯದು ಸಹಜ ಬೆಳವಣಿಗೆನ ಅಥವಾ ಇತರ ಪಕ್ಷಗಳು ದುರ್ಬಲವಾದ ಅಥವಾ ಇಲ್ಲವಾಗಿ ಹೋದ ಹಿನ್ನೆಲೆಯಲ್ಲಿ ಅದು ಬೆಳೆದಿದ್ದ? ಅದು ಬೆಳೆದಂತೆ ಕಾಣಿಸ್ತಿರೋದ್ರಲ್ಲಿ ಆಪರೇಷನ್ ಕಮಲದ ಪಾಲೆಷ್ಟು? ಬಿಜೆಪಿಯನ್ನ ಇವತ್ತಿನ ಸ್ಥಿತಿಗೆ ತಂದು ತಲುಪಿಸುವಲ್ಲಿ ಜೆಡಿಎಸ್ನ ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಪಾಲೆಷ್ಟಿದೆ? ಮೊದಲನೇದಾಗಿ ಸಿದ್ದರಾಮಯ್ಯನವರು ಹೇಳಿದಂತೆ ಅದು ಜನಾದೇಶದೊಂದಿಗೆ ರಾಜ್ಯದಲ್ಲಿ ಸರ್ಕಾರವನ್ನ ರಚಿಸಿದ್ದೇ ಇಲ್ಲ. ಎರಡನೇದಾಗಿ bjp karnataka ದಲ್ಲಿ ಮುನ್ನೆಲೆಗೆ ಬರುವಂತಾಗಿದ್ದು ಜನತಾದಳ ತೆರೆಮರೆಗೆ ಸರಿದು ಅದರ ನಾಯಕರೆಲ್ಲ ಒಬ್ಬೊಬ್ಬರಾಗೇ ಬಿಜೆಪಿಗೆ ವಲಸೆ ಬಂದಿದ್ರಿಂದ. ಮೂರನೇದಾಗಿ ಇತರ ಪಕ್ಷಗಳ ಶಾಸಕರನ್ನ ಆಪರೇಷನ್ ಕಮಲದ ಮೂಲಕ ಸೆಳೆದುಕೊಂಡೇ ಬೆಳೆದಂತ ಪಕ್ಷ ಅದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸಿದ್ದರಾಮಯ್ಯನವರು ಹೇಳಿದಂತೆ ಅದು ಹಿಂಬಾಗಿಲ ರಾಜಕಾರಣ ಮಾಡಿಕೊಂಡೇ karnataka ದಲ್ಲಿ ತನ್ನ ಅಧಿಕಾರದ ಹೆಬ್ಬಾಗಿಲನ್ನ ತೆರೀತು. ಆದ್ರೆ ಅಧಿಕಾರ ಪಡೀತು ಅನ್ನೋದಷ್ಟೇ ಇವತ್ತಿನ ರಾಜಕಾರಣದಲ್ಲಿ ಮುಖ್ಯ ಆಗತ್ತೆ. ಹಾಗಾಗಿ ಹಿಂಬಾಗಿಲ ರಾಜಕಾರಣ ಅನ್ನೋದು ಗೌಣವಾಗತ್ತೆ. ಅಂತಹ ಹಿಂಬಾಗಿಲಿನಿಂದ ಬಿಜೆಪಿಗೆ ಅಧಿಕಾರಕ್ಕೇರೋಕೆ ಅವಕಾಶ ಮಾಡಿಕೊಟ್ಟದ್ದು ಕೂಡ ಇತರ ಪಕ್ಷಗಳಲ್ಲಿ ನಡೆದ ಹಿಂಬಾಗಿಲ ರಾಜಕಾರಣವೇ ಆಗಿದೆ ಅನ್ನೋದು ಮತ್ತೊಂದು ವ್ಯಂಗ್ಯ. ಒಂದ್ ಹಂತದಲ್ಲಿ ಅಧಿಕಾರದಲ್ಲಿದ್ದ ಪಕ್ಷಗಳ ಬಗೆಗೆ ಜನ ರೋಸ್ ಹೋಗಿ ಬಿಜೆಪಿಯತ್ತ ಒಲವು ತೋರುವಂತಾಗಿದ್ದು ಕೂಡ bjp ಪಾಲಿಗೆ ಅನುಕೂಲಕರವಾಗಿ ಪರಿಣಮಿಸಿತ್ತು. ಕೆಲವು ಅಂಶಗಳನ್ನ ನಾವು ಹೀಗೆ ಗುರುತಿಸಬಹುದು. ಮೊದಲನೇದಾಗಿ ಜನತಾ ಪರಿವಾರದ ನಾಯಕರು ಒಬ್ಬೊಬ್ಬರಾಗೇ ಬಿಜೆಪಿಗೆ ವಲಸೆ ಬರ್ತಾ ಇದ್ದಂತೆ ಹೊಸ ಬಲ ಅದಕ್ಕೆ ಸಿಕ್ತು. ಹೀಗೆ bjp ಆ ನಾಯಕರ ಮೂಲಕ ತನ್ನ ನೆಲೆಯನ್ನ ಭದ್ರಪಡಿಸ್ಕೊಳ್ಳೋಕೆ ತಂತ್ರವೊಂದನ್ನ ಆ ಹೊತ್ತಿನ ಅನಿವಾರ್ಯತೆಯಲ್ಲಿ ಕಂಡುಕೊಂಡಿತ್ತು. ಎರಡನೇ ಪಾಯಿಂಟ್ ಏನು ಅಂತಂದ್ರೆ, ಈಗಾಗಲೇ ನಾವು ಗಮನಿಸಿರುವಂತೆ 2004ರಲ್ಲಿ 79 ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದ್ದು ಅದರ ಬೆಳವಣಿಗೆಯ ಹಾದಿಯಲ್ಲಿನ ಮಹತ್ವದ ತಿರುವು. ಆಗ ಬಿಜೆಪಿಗೆ ಅನುಕೂಲಕರವಾಗುವಂತ ಸನ್ನಿವೇಶವೊಂದು ಸೃಷ್ಟಿಯಾಗಿದ್ದು ಜೆಡಿಎಸ್ನ ಕುಮಾರಸ್ವಾಮಿ ಅವರ ಮೂಲಕ. 2004ರ ಚುನಾವಣೆ ನಂತರ ಅಸ್ತಿತ್ವಕ್ಕೆ ಬಂದಿದ್ದ ಕಾಂಗ್ರೆಸ್ ಜನತಾದಳ ಸಮ್ಮಿಶ್ರ ಸರ್ಕಾರವನ್ನ ಕುಮಾರಸ್ವಾಮಿಯವರು ಉರುಳಿಸಿದ್ರು. bjp ಜೊತೆ ಕೈಜೋಡಿಸಿ ಹೊಸ ಸಮ್ಮಿಶ್ರ ಸರ್ಕಾರವನ್ನ ಅವರು ರಚನೆ ಮಾಡೋದ್ರೊಂದಿಗೆ ರಾಜ್ಯದಲ್ಲಿ ಮೊದಲ ಬಾರಿಗೆ bjp ಆಳುವ ಪಕ್ಷವಾಗಿತ್ತು. ಆ ಹೊತ್ತಿಗೆ bjp ಅಸ್ತಿತ್ವಕ್ಕೆ ಬಂದು 25 ವರ್ಷ ಆಗಿತ್ತು. ಮೂರನೇ ಪಾಯಿಂಟ್ ಏನು ಅಂತಂದ್ರೆ, ಕುಮಾರಸ್ವಾಮಿ ಸರ್ಕಾರದಲ್ಲಿ ಬಿಜೆಪಿಯ ಯಡಿಯೂರಪ್ಪ ಉಪಮುಖ್ಯಮಂತ್ರಿ ಆಗಿದ್ದು 20 ತಿಂಗಳ ಬಳಿಕ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು ಅನ್ನೋ ಷರತ್ತಿನೊಂದಿಗೆ. ಆದ್ರೆ ಆ ಹೊತ್ತಿಗೆ ಆಘಾತ ಆದ್ರೂ ಮುಂದೆ ಬಿಜೆಪಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗೋಕೆ ಕಾರಣವಾಗಿದ್ದು ಕುಮಾರಸ್ವಾಮಿ ಅವರು ತೆಗೆದುಕೊಂಡ ತೀರ್ಮಾನ.
ಕೊಟ್ಟ ಮಾತಿನಂತೆ ಕುಮಾರಸ್ವಾಮಿ ನಡೆದುಕೊಳ್ಳಿಲ್ಲ. ಮುಖ್ಯಮಂತ್ರಿ ಆಗುವ ಆಸೆಯಲ್ಲಿದ್ದ ಯಡಿಯೂರಪ್ಪನವರು ಲಿಂಗಾಯತ ಸಮುದಾಯದ ಸಿಂಪತಿಯನ್ನು, ಬೆಂಬಲವನ್ನು ಭಾರೀ ಪ್ರಮಾಣದಲ್ಲಿ ಪಡೆಯೋಕೆ ಸನ್ನಿವೇಶವೊಂದು ನಿರ್ಮಾಣ ಆಗಿತ್ತು. ಇದ್ದಕ್ಕಿದ್ದಂತೆ ಯಡಿಯೂರಪ್ಪನವರಿಗೆ ಬಿಜೆಪಿಯೊಳಗೆ ಬೇರೆಯದ್ದೇ ಬಗೆಯ ಮಹತ್ವ ಸಿಕ್ಕಿತ್ತು. ನಾಲ್ಕನೇ ಪಾಯಿಂಟ್ ಏನು ಅಂತಂದ್ರೆ, ಮುಂದೆ 2008ರ ಚುನಾವಣೆಯಲ್ಲಿ bjp 110 ಸ್ಥಾನಗಳಲ್ಲಿ ಗೆದ್ದಿತ್ತು. ಅಧಿಕಾರವನ್ನ ಹಿಡಿಯೋದಕ್ಕೆ ಬೇಕಾದ 3 ಸ್ಥಾನಗಳನ್ನ ವ್ಯವಸ್ಥೆ ಮಾಡ್ಕೊಳ್ಳೋದು ಕಷ್ಟ ಆಗ್ಲಿಲ್ಲ. ಬಳ್ಳಾರಿಯ ಗಣಿ ಮಾಫಿಯಾದ ರೂವಾರಿ ಜನಾರ್ದನ್ ರೆಡ್ಡಿ ಪಕ್ಷದಲ್ಲಿದ್ರು. ಅಗತ್ಯ ಸಂಖ್ಯಾಬಲವನ್ನ ಕೂಡಿಸುವಲ್ಲಿ ಅವರು ಮಹತ್ವದ ಪಾತ್ರ ವಹಿಸಿದ್ರು. ಹೀಗೆ ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಮೊದಲ ಬಾರಿಗೆ ಅಧಿಕಾರದ ಹೆಬ್ಬಾಗಿಲು ತೆರೆಯಿತು. karnataka ಕ್ಕೆ, ದಕ್ಷಿಣ ಭಾರತಕ್ಕೆ ಮೊದಲ bjp ಮುಖ್ಯಮಂತ್ರಿಯಾಗಿ ಯಡಿಯೂರಪ್ಪ ಅಧಿಕಾರಕ್ಕೇರಿದ್ರು. ಐದನೇ ಪಾಯಿಂಟ್ ಏನು ಅಂತಂದ್ರೆ, ಹಾಗ ಅಧಿಕಾರಕ್ಕೇರಿದ bjp ಅವಧಿಯಲ್ಲಿ ಎಷ್ಟು ದೊಡ್ಡ ರಾಜಕೀಯ ತಮಾಷೆ ನಡೀತು ಅಂತಂದ್ರೆ, ಒಂದೇ ಅವಧಿಯಲ್ಲಿ ಅಧಿಕಾರ ಬಿಜೆಪಿಯೊಳಗೆ ನಾಯಕರಿಂದ ನಾಯಕರಿಗೆ ಬದಲಾಯಿತು. ಯಡಿಯೂರಪ್ಪ ಜೈಲ್ ಪಾಲಾದ್ರು, ಅವರ ಕೃಪೆಯಿಂದ ಸದಾನಂದಗೌಡ ಮುಖ್ಯಮಂತ್ರಿ ಆದ್ರು. ಆ ಬಳಿಕ ಅವರು ಯಡಿಯೂರಪ್ಪನವರ ವಿಶ್ವಾಸವನ್ನ ಕಳ್ಕೊಂಡ ಹಿನ್ನೆಲೆಯಲ್ಲಿ ಜಗದೀಶ್ ಶೆಟ್ಟರ್ ಅವರು ಮತ್ತೆ ಮುಖ್ಯಮಂತ್ರಿ ಆದ್ರು. ಇವೆಲ್ಲವೂ ನಡೆದು ಹೋಯ್ತು. ಆ ವಿಚಿತ್ರ ಸನ್ನಿವೇಶದ ಬಗ್ಗೆ ಹೇಳ್ತಾ, ಗುಜರಾತ್ನಲ್ಲಿ 3 ಅವಧಿಗೆ ಒಬ್ಬರೇ ಮುಖ್ಯಮಂತ್ರಿ, ಇಲ್ಲಿ ಒಂದೇ ಅವಧಿಗೆ 3 ಮುಖ್ಯಮಂತ್ರಿಗಳು ಅಂತ ಸ್ವತಃ ಸದಾನಂದ ಗೌಡ್ರೇ ತಮಾಷೆ ಮಾಡಿದ್ರು. ಆರನೇ ಅಂಶ ಏನು ಅಂತಂದ್ರೆ, ಮುಂದೆ 2013ರ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತ ಪಡೆದ ಕಾಂಗ್ರೆಸ್ ಪೂರ್ಣಾವಧಿ ಸರ್ಕಾರ ನಡೆಸಿದ ಬಳಿಕ 2018ರಲ್ಲಿ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ರಚನೆ ಆಯಿತು. ಆ ಚುನಾವಣೆಯಲ್ಲಿ 104 ಸ್ಥಾನಗಳನ್ನ ಪಡೆದಿದ್ದ bjp ಆಪರೇಷನ್ ಕಮಲದ ಮೂಲಕ ಆ ಎರಡೂ ಪಕ್ಷಗಳ ಶಾಸಕರನ್ನ ಸೆಳೆದು 2019ರ ಮಧ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬಂತು. karnataka ದಲ್ಲಿನ bjp ಬೆಳವಣಿಗೆ ವಿಚಾರದಲ್ಲಿ 3 ಪ್ರಮುಖ ಸಂಗತಿಗಳನ್ನ ನಾವು ಗಮನಿಸಬೇಕು. ಅದರಲ್ಲಿ ಮೊದಲನೆಯದ್ದು, ಜೆಡಿಎಸ್ನ ಕುಮಾರಸ್ವಾಮಿ ಅವರ ಸಮಯ ಸಾಧಕ ರಾಜಕೀಯದಿಂದಾಗಿ ಅವಕಾಶ ಪಡೆದು ಅಧಿಕಾರದ ರುಚಿ ಹತ್ತಿದ್ದ bjp ಅದೊಂದೇ ಕಾರಣದಿಂದ ಹೆಚ್ಚು ಸಕ್ರಿಯವಾಗಿ ಕಾಣಿಸ್ಕೊಳ್ತು. 2013, 2018ರಲ್ಲಿ ಕಾಂಗ್ರೆಸ್ ಸರ್ಕಾರದ ಅವಧಿಯುದ್ದಕ್ಕೂ bjp ಪ್ರಯೋಗ ಮಾಡಿದ್ದು ಹಿಂದುತ್ವದ ಅಸ್ತ್ರವನ್ನ. ಸಿದ್ದರಾಮಯ್ಯ ಸರ್ಕಾರ ಹಿಂದೂ ವಿರೋಧಿ ಅಂತ ಈಗ ಹೇಗೆ ಜರಿಯಲಾಗ್ತಿದೆಯೋ ಅದನ್ನೇ ಆಗಲೂ ಮಾಡಿತ್ತು. ಈ ವ್ಯವಸ್ಥಿತ ಅಪಪ್ರಚಾರ ಎಷ್ಟು ಪರಿಣಾಮಕಾರಿಯಾಗಿ ಬಿಟ್ಟಿತ್ತು ಅಂದ್ರೆ, ಪೂರ್ಣಾವಧಿ ಸರ್ಕಾರವನ್ನ ಕೊಟ್ಟಿದ್ದ, ನೀಡಿದ್ದ ಎಲ್ಲ ಭರವಸೆಗಳನ್ನ ಈಡೇರಿಸಿದ್ದ ಸಿದ್ದರಾಮಯ್ಯನವರ ಮಹತ್ವವೇ ಮುಂದಿನ ಚುನಾವಣೆಯ ಹೊತ್ತಿಗೆ ಕಡಿಮೆಯಾಗಿ ಅವರು ಅಧಿಕಾರದಿಂದ ದೂರ ಆಗುವಂತಾಯ್ತು. ಎರಡನೆಯದ್ದು, 2014ರಿಂದ ರಾಷ್ಟ್ರಮಟ್ಟದಲ್ಲಿ ಮೋದಿ ಅಲೆ ಎದ್ದಿತ್ತು. ದೇಶಕ್ಕೆ, ಹಿಂದೂ ಧರ್ಮಕ್ಕೆ ಮೋದಿ ಮತ್ತು bjp ಅನಿವಾರ್ಯ ಅಂತ ಬಿಂಬಿಸೋದು ದೊಡ್ಡ ಮಟ್ಟದಲ್ಲಿ ನಡೀತು. ಅಷ್ಟರವರೆಗೆ ಯಡಿಯೂರಪ್ಪರವರನ್ನೇ ನೆಚ್ಕೊಂಡಿದ್ದ bjp ಆಮೇಲೆ ಮೋದಿ ಮುಖವನ್ನೇ ಇಟ್ಕೊಂಡು ರಾಜ್ಯದಲ್ಲೂ ಚುನಾವಣೆ ಗೆಲ್ಲೋಕೆ ಹೊಸ ತಂತ್ರವನ್ನ ಕಂಡುಕೊಂಡಿತ್ತು.
ಎಲ್ಲರೂ bjp ಕಡೆ ಮುಖ ಮಾಡತೊಡಗಿದ್ದಾಗ ಸನ್ನಿವೇಶದ ಪ್ರಭಾವದಿಂದಾಗಿನೋ ಸ್ವಯಂಕೃತ ಅಪರಾಧಗಳಿಂದಾಗಿನೋ ಕಾಂಗ್ರೆಸ್ ಜೆಡಿಎಸ್ ಒಳಗೊಳಗೆ ದುರ್ಬಲ ಆಗತೊಡಗಿದ್ವು. ಮೂರನೆಯದ್ದು, ಇದೆಲ್ಲದರ ಮತ್ತಿನಲ್ಲಿ ಮೈಮರೆತ bjp 2019ರಿಂದ 23ರವರೆಗೆ ಅಧಿಕಾರ ಕಳೆದುಕೊಳ್ಳುವಲ್ಲಿವರೆಗೂ ದುರಾಡಳಿತದಲ್ಲೇ ಮುಳುಗಿತ್ತು. ಅದು ಅಂಟಿಸಿಕೊಂಡಿದ್ದ ಭ್ರಷ್ಟಾಚಾರದ ಕಳಂಕಗಳು ಒಂದ್ ಕಡೆಯಾದ್ರೆ, ಮತೀಯವಾಗಿ ಸಮಾಜವನ್ನ ಒಡೆಯುವ ಮನಸ್ಥಿತಿಯಿಂದ ಆಡಿದ ಆಟಗಳು ಮತ್ತೊಂದು ಕಡೆ ಇತ್ತು. ಅಭಿವೃದ್ಧಿಯನ್ನೇ ಮಾಡದೆ ಹೀಗೆ ಜನರನ್ನ ಒಡೆಯೋದು, ದ್ವೇಷ ಬಿತ್ತುವ ರಾಜಕಾರಣ ಮಾಡ್ಕೊಂಡು ಬಂದ ಅದರ ಬಣ್ಣ ಬಯಲಾಗಿತ್ತು. 2023ರ ಚುನಾವಣೆಯಲ್ಲಿ ಅಧಿಕಾರ ಕಳೆದುಕೊಳ್ಳೋದ್ರೊಂದಿಗೆ ಒಂದು ಪರ್ವವೇನೋ ಮುಗಿದು ಹೋಗಿದೆ. ಮತ್ತೀಗ ಸಿದ್ದರಾಮಯ್ಯ ಸರ್ಕಾರವನ್ನ ಹಿಂದುತ್ವ ವಿರೋಧಿ ಅಂತ bjp ಆರೋಪಿಸೋದು ಜೋರಾಗಿ ನಡೀತಿದೆ. ಅದರ ಅರ್ಥ ಮತ್ತದೇ ಹಳೆಯ ತಂತ್ರವನ್ನ ಅಸ್ತ್ರವಾಗಿ ಅದು ಬಳಸ್ತಿದೆ. ಹಿಂದುತ್ವ ವಿಚಾರ, ಮತೀಯ ಗಲಾಟೆಗಳನ್ನ ಮುಂದಿಟ್ಕೊಂಡು ಆಟ ಆಡ್ತಾನೆ ಬಂದಿದೆ ಮತ್ತದನ್ನ ಮುಂದುವರಿಸ್ತಾನೂ ಇದೆ. ನರೇಂದ್ರ ಮೋದಿ ಅವರ ಅಲೆ ಕಳೆದ ಚುನಾವಣೆಯಲ್ಲಿ ಅದರ ಕೈ ಹಿಡಿದಿಲ್ಲವಾದ್ರೂ ಹಾಗಂತ ಆ ತಂತ್ರವನ್ನ ಒಮ್ಮೆಗೆ ಅದು ಬಿಡೋದಿಲ್ಲ. ಮತ್ತೆ ಮತ್ತೆ ಅದನ್ನೇ ಪ್ರಯೋಗ ಮಾಡಿ ಗೆಲುವಾಗಿ ತಿರುಗಿಸ್ಕೊಳ್ಳೋಕೆ ಅದು ನೋಡ್ತಾನೆ ಇರತ್ತೆ. ಈಗಿನೊಂದು ಬೆಳವಣಿಗೆ ಅಂತಂದ್ರೆ ಲೋಕಸಭೆ ಚುನಾವಣೆಗಾಗಿ ಅದು ಪ್ರಾದೇಶಿಕ ಪಕ್ಷ ಜೆಡಿಎಸ್ ಜೊತೆ ಮೈತ್ರಿ ಮಾಡ್ಕೊಂಡಿರೋದು. ಈ ಮೈತ್ರಿ ರಾಜ್ಯದ ರಾಜಕೀಯವನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತೆ ಅನ್ನೋ ಗಂಭೀರ ಪ್ರಶ್ನೆ ಇದೆ. ಹೆಸರಿನಲ್ಲಿ ಜಾತ್ಯತೀತ ಅಂತಿರುವ ಪ್ರಾದೇಶಿಕ ಪಕ್ಷ ತನ್ನ ಪ್ರಾದೇಶಿಕ ಮತ್ತು ತಾತ್ವಿಕ ಎರಡೂ ಬಗೆಯ ಅಸ್ಮಿತೆಯನ್ನ ಕಳೆದುಕೊಳ್ತಿದೆ ಅನ್ನೋದಕ್ಕೆ ನಿದರ್ಶನಗಳು ಸಿಗ್ತಿವೆ. ಜೆಡಿಎಸ್ ನಾಯಕ ಕುಮಾರಸ್ವಾಮಿ ಅವರಂತೂ ತಮ್ಮ ಪಕ್ಷದ ಹಸಿರು ಶಾಲನ್ನೇ ಮರೆತು ಬಿಜೆಪಿಯವ್ರ ಜೊತೆ ಸೇರಿ ಕೇಸರಿ ಶಾಲನ್ನ ಹಾಕೊಂಡು ಜೈ ಶ್ರೀರಾಮ್ ಘೋಷಣೆ ಕೂಗೋ ಮಟ್ಟಿಗೆ ಬಂದಿದ್ದಾರೆ. ಅದರ ನಡುವೆನೆ ಅವರ ಹೇಳಿಕೆಗಳಲ್ಲಿ ಮತ್ತೆ ಮತ್ತೆ ಬರುವ ಆತ್ಮಸಾಕ್ಷಿ ಎಂಬ ಪದ ಅವರ ಪಕ್ಷದ ಹೆಸರಲ್ಲಿನ ಜಾತ್ಯತೀತ ಪದದಷ್ಟೇ ನಿರ್ಗತಿಕವಾಗಿದೆ. ಅಷ್ಟಕ್ಕೂ ಈ ಮೈತ್ರಿ ಎಷ್ಟು ಕಾಲ ಬಾಳತ್ತೆ ಅನ್ನೋದು ಆ ಎರಡೂ ಪಕ್ಷಗಳಿಗೇನೆ ಸ್ಪಷ್ಟವಿಲ್ಲ. ಅಲ್ಲಿರೋದು ಅಧಿಕಾರಕ್ಕಾಗಿ ಯಾವ ಮಟ್ಟಕ್ಕೂ ಇಳಿಯಬಹುದಾದ ಧೋರಣೆ ಮಾತ್ರ. ಇದೆಲ್ಲದರ ನಡುವೆನೆ ಕಣ್ಣಿಗೆ ರಾಚುವ ಒಂದು ಸತ್ಯ ಅಂತಂದ್ರೆ, ಅಸ್ತಿತ್ವಕ್ಕೆ ಬಂದು 4.5 ದಶಕಗಳಾಗ್ತಾ ಇದ್ರು karnataka ದಲ್ಲಿ ಬಿಜೆಪಿಗೆ ಬಹಳ ದೊಡ್ಡ ಮಟ್ಟದ ಬೆಂಬಲ ಇದೆ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದ್ರು ಇಷ್ಟು ಕಾಲವೂ ಅದಕ್ಕೆ ಸರಳ ಬಹುಮತ ಪಡೆಯೋದು ಸಾಧ್ಯ ಆಗಿಲ್ಲ ಅನ್ನೋದು. ರಾಷ್ಟ್ರ ಮಟ್ಟದಲ್ಲಿ ಮೇಯರ್ ಚುನಾವಣೆಯಂತಹ ಮಟ್ಟದಲ್ಲಿ ಹಿಂಬಾಗಿಲ ಅಥವಾ ಕೆಲವೊಮ್ಮೆ ಫಲಿತಾಂಶವನ್ನೇ ತಿರುಚುವ ರಾಜಕಾರಣವನ್ನೇ ಬಹುತೇಕ ನೆಚ್ಚಿರುವ, ಅಕ್ರಮಗಳ ಮೂಲಕವೇ ಅಧಿಕಾರ ಕಬಳಿಸುವ ಚಾಳಿಯ bjp karnataka ದಲ್ಲಿ ಇನ್ನು ಮುಂದೇನು ಹಿಂಬಾಗಿಲ ರಾಜಕಾರಣವನ್ನೇ ಮಾಡುತ್ತಾ ಮತ್ತು ಆ ಮೂಲಕವೇ ತಾನು ಬೆಳೆದಿರುವಂತೆ ಬಿಂಬಿಸ್ಕೊಳ್ಳತ್ತಾ? ಇದಕ್ಕೆ ಕಾಲವೇ ಉತ್ತರ ಹೇಳಬೇಕಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.